Hi hello friends, ನೋಡಿ ಫ್ರೆಂಡ್ಸ್, ಯಾಕೋ ಗೊತ್ತಿಲ್ಲ, ನಮಗೆ ನೋಡಿದ್ರೆ ಹೊಟ್ಟೆ ಉರಿ. ಜನಗಳಿಗೆ ನೋಡಿದ್ರೆ ಉರ್ಕೋತಾರೆ ನಮಗೆ, ಅದು ಯಾಕೋ ಏನೋ ಗೊತ್ತಿಲ್ಲ. ಈ ಜನಗಳಿಗೆ ಹ್ಯಾಂಗಿದ್ರೂ ಕಷ್ಟ. ಈ ಜನ ಈ ಜನಗಳಿಗೆ ಹ್ಯಾಂಗಿದ್ರೂ ಜೀವನ ಸಮಾಧಾನ ಆಗಲ್ಲ ರೀ. ಬೆಳಿತಿದ್ರು ನೋಡಿನೂ ಜಮ ಸಮಾಧಾನ ಆಗಲ್ಲ. ಚಲೋ ನಾವು ನಮ್ಮ ಮನ್ಯಾಗ ನಾವು ಖುಷಿ ಇದ್ದಿದ್ದು ನೋಡೋಕ್ಕಾಗಲ್ಲ ರೀ ಜನಗಳಿಗೆ ಅಷ್ಟೇ.
Hi hello friends, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಕತ್ತೀರಲ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸ್ಕಿಪ್ ಮಾಡಾರ್ದೆ ವಿಡಿಯೋ ನೋಡಿರಿ. ಅಂದ್ರೆ ಪೂರ್ತಿ ಗೊತ್ತಾಗ್ತೈತ್ರಿ ಏನು ಎದ್ರ ಬಗ್ಗೆ ಮಾತಾಡಕತ್ತೀವಿ ವಿಷಯ ಅಂಥೇಳಿ. ಸ್ಕಿಪ್ ಮಾಡಿ ನೋಡಿದ್ರೆ ಏನೂ ಅರ್ಥ ಆಗಲ್ಲ ಫ್ರೆಂಡ್ಸ್, ಪ್ಲೀಸ್ ಸ್ಕಿಪ್ ಮಾಡಾರ್ದೆ ನಮ್ಮ ವಿಡಿಯೋ ನೋಡಿರಿ ಅಂತೇಳಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನೋಡಿರಿ ಫ್ರೆಂಡ್ಸ್, ನಾನು ಇವತ್ತು ರೆಸಿಪಿ ಹಾಕಾಕತ್ತಿಲ್ಲ, ಏನೂ ಹಾಕಾಕತ್ತಿಲ್ಲ ರೀ. ನಾನು ನಾನು ಎದ್ರ ಬಗ್ಗೆ ಮಾತಾಡಕತ್ತೀನಿ ಅಂಥೇಳಿ ನೀವು ಆಲ್ರೆಡಿ ಟೈಟಲ್ ನೋಡಿ ನಿಮ್ಗೆ ಗೊತ್ತಾಗ ನಿಮ್ಗೆ ಗೊತ್ತಾಗಿರ್ಬೇಕ್ರಿ. YouTube channel ಓಪನ್ ಮಾಡಿದ್ದೆ ತಪ್ಪ, ಏನು YouTube channel ನಾವು ಮಾಡ್ತಿದ್ದೆ ತಪ್ಪ, ಏನು ದೊಡ್ಡ ಕ್ರೈಮ್ ಮಾಡೀವಿ ಆ ಥರ ನೋಡ್ತಾರೆ ನಮಗೆ ಜನ. ಹ್ಞೂ ಆ ಥರ ನಮಗೆ ನೋಡಾಕತ್ತಾರಿ. ಏನು YouTube channel ಮಾಡಿದ್ದೆ ನಾವು ತಪ್ಪು ಮಾಡೀವಿ ಏನ್ರಿ ನೀವು ಹೇಳ್ರಿ. ಒಂದು ಹೆಣ್ಣೆ ಒಂದು ಹೆಣ್ಣಿಗೆ ಹೆಣ್ಣಿಗೆ ಶತ್ರು ಅಂತಾರಲ್ರಿ, ಅದು ನಿಜ ನೋಡ್ರಿ. ಯಾಕಂತಂದ್ರೆ ಹೆಣ್ಣಿಗೆ ಹೆಣ್ಣೆ ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತಾಡಲ್ರಿ, ಆ ಥರ ದುನಿಯಾನೇ ಬಂದ್ಬಿಟ್ಟೈತ್ರಿ. ಯಾಕಂದ್ರೆ ಒಂದು ಹೆಣ್ಣಿಗೆ ಒಂದು ಹೆಣ್ಣೆ ಗೌರವ ಕೊಡ್ಬೇಕ್ರಿ. ಆ ಈಗಿನ ಕಾಲದಾಗ ಇಲ್ರಿ, ಒಂದು ಹೆಣ್ಣೆ ಒಂದು ಹೆಣ್ಣಿಗೆ ನೋಡಿ ಹುರ್ಕೋತಾವ ಮಾತ್ರ ಮಾತಂತಂದ್ರೆ. ನಾನು ಎಲ್ಲರಿಗೆ ಹೇಳಕತ್ತಿಲ್ರಿ, ನಾನು ಕೆಲವೊಂದು ಜನ ಇರ್ತಾರ್ರಿ, ಕೆಲವೊಂದು ಜನ ಇಷ್ಟು ಚಲೋ ಅದಾರಿ ಅದಾರಿ, ಕೆಲವೊಂದು ಜನ ಇರ್ತಾರ್ರಿ ಅವರು. ನಾನು ಅವ್ರಿಗೆ ಯಾರು ತಪ್ಪು ತಿಳ್ಕೊಬ್ಯಾಡ್ರಿ, ನಾನು ಎಲ್ಲರಿಗಂತ ಹೇಳಕತ್ತಿಲ್ಲ. ಯಾಕಂದ್ರೆ ಯಾ ಎಲ್ಲರೂ ಒಂದೇ ಸಮಾನ ಇರಲ್ರಿ. ಕೆಲವೊಂದು ಜನಕ್ಕೆ ನಾನೇ ಹೇಳಕತ್ತಿಲ್ಲ ನಾನು, ಅಂದ್ರೆ ಎಲ್ಲರೂ ಒಂದೇ ಥರ ಇರಲ್ರಿ. ಅದಕ್ಕೆ ನಾನು ಹೇಳಕತ್ತೀನಿ, ಒಂದು ಹೆಣ್ಣಿಗೆ ಹೆಣ್ಣೆ ಶತ್ರು ಅಂತ ನಾನು ಹೇಳಕತ್ತೀನಿ ರೀ. ಯಾಕಂದ್ರೆ ಈ ಥರ ಮಾಡಬಾರ್ದಲ್ರಿ. ಏನು ನಾವು ದೊಡ್ಡ ಕ್ರೈಮ್ ಮಾಡೀವಿ ಏನ್ರಿ ಈ ಥರ ಮಾಡಕ್ಕೆ ನಮ್ಗೆ, ಈ ಥರ ನೋಡಕ್ಕೆ, ಈ ಥರ ಮಾತಾಡಕ್ಕೆ? YouTube channel ಓಪನ್ ಮಾಡೀವ್ರಿ, ಅವರು ಅವರು ಓಪನ್ ಮಾಡಕ್ಕೆ, ಅವರು YouTube channel ಮಾಡಕ್ಕೆ ನಾವೇನು ಯಾರಿಗೇನು ಅನ್ ಅನ್ನಲ್ರಿ. ಆದ್ರೆ ಯಾ ಅಂದ್ರೆ ಈ ಥರ ಅನ್ ಅನ್ಬಾರ್ದಂತ ನಾನು ಹೇಳಕತ್ತೀನಿ ರೀ ಅಷ್ಟೇ ರೀ. ಅಯ್ಯೋ ನೋಡು ಅಂತ ಈ ಥರ ಮಾತಾಡ್ತಾರೆ ರೀ. ಏನು ಮ ಯಾರು ಮಾಡಾರ್ದರೆ ನಾವು ಮಾಡಾಕತ್ತಿಲ್ಲಲ್ರಿ. ಹ್ಞೂ ಹಾಂ ಯಾರು ಮಾಡಾರ್ದರೆ ನಾವು ಮಾಡಾಕತ್ತಿಲ್ಲ. ನಾವು ಯೂಟ್ಯೂಬ್ ಚಾನಲ್ಗೆ ನಾವು ವಿಡಿಯೋ ಅಷ್ಟು ಹಾಕಾಕತ್ತೀವ್ರಿ. ನಾವು ಏನು ತಪ್ಪೈತೇನ್ರಿ ಇದ್ರಾಗ ನೀವೇ ಹೇಳ್ರಿ. ಏನು ತಪ್ಪು ಅನ್ನಿಸ್ತಂತಂದ್ರೆ ನೀವೇ ಹೇಳ್ರಿ ನಮ್ಗೆ. ಏನು ತಪ್ಪಾಯ್ತು ತಪ್ಪಿಲ್ಲ ನನಗೊಂದು ತಿಳಿಲಾಗತ್ತಿಲ್ಲ. ಈ ಥರ ಮಾತಾಡ್ತಾರೆ, ಈ ಥರ ಮಾತಾಡಬ್ಯಾಡ್ರಿ ಯಾರಿಗೆ ಅಂತ ಹೇಳ್ತೀನಿ ರೀ.
ಏನಾಯ್ತು ಅಂತಂದ್ರೆ ಒಬ್ರು ಬೆಳಿತಿರ್ತಾರೆ, ಅವ್ರಿಗೆ ನಾವು ಯಾವಾಗ ಕಾಲು ಹಿಡಿದು ಜಗ್ಲಿ, ನಾವು ಯಾವಾಗ ಅವರಿಗೆ ನಾವು ಕೆಳಗಿಳಿಸ್ಬೇಕು, ಅವರು ನಮ್ಮ ಅವರು ಮುಂದೆ ಬೆಳಿತಾರ, ಅವರಿಗೆ ನಾವು ಬೆಳಿಲಾಕ ಬಿಡಬ್ಯಾಡ್ದು, ಅವ್ರು ಹೀಗೆ ಇರಬೇಕು ಅನ್ನೋದು ಭಾಳ ಹೊಟ್ಟೆ ಉರಿ ರೀ. ಏನಕ್ಕಂತಂದ್ರೆ ಹೊಟ್ಟೆ ಉರಿ. ಯಾಕಂದ್ರೆ ಚಲೋ ಇರಬ್ಯಾಡ್ದ್ರಿ, ಚಲೋ ಇದ್ರೂ ಒಂದು ಮಾತು ಅಂತಾರೆ, ಚಲೋ ಇರ್ಲಿಕ್ಕಂದ್ರೂ ಒಂದು ಮಾತು ಇರ್ತಾರೆ, ಹ್ಯಾಂಗಿದ್ರೂ ಒಂದು ಮಾತು ಅಂತಾರೆ ಜನ. ಅವರು ಅದಕ್ಕೆ ಕೂತಿರ್ತಾರೆ ಅಂತಾರೆ ರೀ. ಅಂದ್ರೆ ಕೆಲವೊಂದು ಜನ ಅದಾರೆ ರೀ, ಎಲ್ಲರೂ ಇಲ್ರಿ. ಕೆಲವೊಂದು ಜನಕ್ಕೆ ನಾನು ಅಷ್ಟೇ ಹೇಳಾಕತ್ತೀನಿ ರೀ. ಅಂದರೆ ಬೆಳಿತಿರ್ತಾರಲ್ರಿ, ಅವ್ರು ಮುಂದೆ ಹೋದ್ರೆ ಏನು ಮಾಡ್ಬೇಕಪ್ಪ, ಅವ್ರು ಬೆಳೆದ್ರೆ ಏನು ಮಾಡಬೇಕು, ಅವ್ರು ಹಿಂಗೆ ಇರಾಕಲ್ಲ ಅಂಥೇಳಿ ಹೊಟ್ಟೆ ಉರಿ ರೀ ಅವ್ರಿಗೆ. ಉರ್ಕೋತಾರೆ ರೀ, ಉರಿಲಿ ರೀ, ಅಲ್ಲೇ ಉರಿಸ್ ಸಾಯ್ಲಿ. ನಮಗೇನು, ನಮ್ಮ ಪಾಡಿಗೆ ನಾವು ಮಾಡ್ತೀವಿ ರೀ. ಯಾಕಂದ್ರೆ ನಾವು ವಿಡಿಯೋ ಹಾಕ್ತೀವಿ ರೀ ಯೂಟ್ಯೂಬ್ಗೆ, ನಾವು ಮಾಡ್ತೀವಿ ರೀ, ನಮಗೆ ಯಾರು ರೀ? ಹ್ಞೂ ಅವರು ಮಾಡಲಿ ರೀ, ಅವರು ವಿಡಿಯೋ ಮಾಡಲಿ ರೀ, ಅವರು ಮಾಡಲಿ. ನಾನು ಬೇಡ ಅಂತೀನೇನು ರೀ ಅವರಿಗೆ? ನಾವು ಯಾರಿಗೆ ಬೇಡ ಅನ್ನಲ್ರಿಪ್ಪ. ಯಾಕಂದ್ರೆ ಅವ್ರು ಅಂತಾರೆ, ಏ YouTube channel ಮಾಡ್ಯಾರ, YouTube channel open ಮಾಡ್ಯಾರ, ಮನ್ಯಾಂದೆಲ್ಲ ತೋರಿಸ್ಬೇಕದು, ಎಲ್ಲ ಮಾಡ್ಬೇಕು. ಹೌದ್ರಿ, YouTube channel ಐತಿ, ಏನು ತೋರಿಸ್ತದೆ? ಊಟ ಮಾಡಿದ್ದು, ಇವತ್ತಿನ ನಮ್ಮ ದಿನನಿತ್ಯದ ಜೀವನದಾಗ ನಾವು ಏನೇನು ಮಾಡಿದ್ದೀವಿ ಏನೇನಿಲ್ಲ ತೋರಿಸ್ತೀವಿ. ನಾವು ತೋರಿಸ್ಲಿಕ್ಕಂದ್ರೆ ಅವ್ರು ಮಾ ನಾವು ಹೇಳಿಕಂದ್ರೂ ಅವರು ಕೆರೆದು ಕೆರೆದು ತೆಗಿತಿರ್ತಾರೆ, ಕೇಳ್ಕೊತಿರ್ತಾರೆ. ಹ್ಞೂ ಹೌದಿಲ್ರಿ? ಅಂಥ ಜನ ಅದಾರಿ ಈಗಿನ ಕಾಲದಾಗ. ನಗಬೇಕು, ಅಳಬೇಕು ಒಂದು ಗೊತ್ತಾಗಲ್ರಿ. ಈಗಿನ ಕಾಲೇ ಸುಮಾರು ಐತ್ರಿ. ಅಂದ್ರೆ ಚಲೋ ಇದ್ದಿದ್ದು ಯಾರಿಗೆ ನೋಡೋಕ್ಕಾಗಲ್ರಿ, ಕೆಟ್ಟ ಇದ್ದಿದ್ರು ನೋಡೋಕ್ಕಾಗಲ್ರಿ. ಹಂಗೈತ್ರಿ. ಮಾಡ್ಕೊಂಡ್ ತಿಂದ್ರೆ ಮಂದಿ ಕಾಟ, ಬೇಡ್ಕೊಂಡ್ ತಿಂದ್ರೆ ನಾಯಿ ಕಾಟ ಅನ್ನಂಗೆ ಆಗ್ಬಿಟ್ಟೈತ್ರಿ ಈಗ. ಹಂಗೆ ಐತ್ರಿ ಅದು. ಅದು ಅದಕ್ಕೆ ಮೊದ್ಲಿನ ಕಾಲದಾಗ ಅಂತಿದ್ರಲ್ರಿ, ಖರೇನೇ ಐತ್ರಿ ಅದು. ಮಾಡ್ಕೊಂಡ್ ತಿಂದ್ರೆ ಮಂದಿ ಕಾಟ, ಬೇಡ್ಕೊಂಡ್ ತಿಂದ್ರೆ ನಾಯಿ ಕಾಟ ಅನ್ನಂಗೆ ಆಗೈತ್ರಿ. ಖರೇನೇ ಐತ್ರಿ ಅದು. ಮೊದ್ಲಿನ ಕಾಲದ ಮಂದಿ ಎಲ್ಲ ಖರೇನೇ ಅವ್ರು ಇದ್ದಿದ್ದೇ ಹೇಳಿ ಇದ್ದಿದ್ದೇ ಹೇಳಿರ್ತಾರೆ ಅವರು. ಅದ್ರಾಗ ಒಂದು ರೀ ಏನು ಶೆಕಿರಿಪ್ಪ ನಮ್ಮ ಬಿಜಾಪುರದವ್ರು, ಏ ಯಪ್ಪೋ ಏನು ಶೆಕಿರಿ ಹೊರಗೆ. ಇನ್ನೂ ಮನ್ಯಾಗ ಕೂತ್ರೆ ಚಲೋ ರೀ, ಹೊರಗೆ ಹೋದ್ರೆ ಅಷ್ಟು ಶೆಕೆ ನೋಡಿರಿ, ಭಾಳ ಶೆಕೆ. ನಿಮ್ಮ ಕಡೆ ಹೆಂಗೆ ಐತ್ರಿ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಯಾಕಂದ್ರೆ ನಿಮ್ಮ ಸಪೋರ್ಟ್ ನಮ್ಗೆ ಭಾಳ ಅವಶ್ಯಕತೆ ಐತ್ರಿ. ನೋಡಿರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ಹೊಸ್ದಾಗಿ ಯಾರು ನೋಡಾಕತ್ತೀರಲ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋದಲ್ಲಿ ನಿಮ್ಗೆ ಏನಾರು ತಪ್ಪು ಅನ್ನಿಸ್ತಾ ಅಂತಂದ್ರೆ ಸಾರಿ ಕೇಳಾಕತ್ತೀನಿ ನಾನು. ಯಾಕಂದ್ರೆ ಎಲ್ಲರಿಗೆ ಹೇಳಾಕತ್ತಿಲ್ಲ ನಾನು, ಕೆಲವೊಂದು ಜನ ಇರ್ತಾರೆ, ನಾನು ಅವ್ರಿಗೆ ಅಷ್ಟೇ ಹೇಳಾಕತ್ತೀನಿ ರೀ, ಯಾರೂ ತಪ್ಪು ತಿಳ್ಕೊಬೇಡ್ರಿ. ಯಾಕಂದ್ರೆ ಆ ಥರ ಜನ ಅದಾರ ರೀ. ಇದ್ರ ಸಂಬಂಧ ನಾನು ಅವ್ರಿಗೆ ಅಷ್ಟೇ ಹೇಳಾಕತ್ತೀನಿ ರೀ, ಯಾರೂ ತಪ್ಪು ತಿಳ್ಕೊಬೇಡ್ರಿ.
ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಸಪೋರ್ಟ್ ಮಾಡಿರಿ, ಯಾಕಂದ್ರೆ ನಿಮ್ಮ ಸಪೋರ್ಟ್ ಭಾಳ ಅವಶ್ಯಕತೆ ಇದೆ ರೀ. ನಿಮ್ಮ ಸಪೋರ್ಟ್ಲಿಂದ ನಾವು ಮುಂದೆ ಬರೋದಕ್ಕೆ ಸಾಧ್ಯ ರೀ ಫ್ರೆಂಡ್ಸ. ಪ್ಲೀಸ್ ದಯವಿಟ್ಟು ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡಲಾರ್ದೆ ನಮ್ಮ ವಿಡಿಯೋ ನೋಡಿರಿ ಅಂತೇಳಿ ನಾನು ಕೇಳ್ಕೊತೀನಿ ರೀ ನಿಮ್ಮ ಹತ್ರ. ಮತ್ತು ಮುಂದಿನ ಬ್ಲಾಗ್ನಲ್ಲಿ ಮತ್ತೆ ಸಿಗೋಣ. ಬಾಯ್ ಫ್ರೆಂಡ್ಸ. ಇವತ್ತಿನ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಸ್ಕಿಪ್ ಮಾಡಲಾರ್ದೆ ನಮ್ಮ ವಿಡಿಯೋ ನೋಡಿರಿ. ಮತ್ತು ನೆಕ್ಸ್ಟ್ ಬ್ಲಾಗ್ನಲ್ಲಿ ಮತ್ತೆ ಸಿಗೋಣ friends. Bye, good night, take care. ಈಗಂತೂ ಎಲ್ಲರೂ ಮಲ್ಕೊಂಡಾರೆ ಮನ್ಯಾಗ ರೀ. ಶೆಕೆ ಅಂತೂ ಭಾಳ ಐತ್ರಿ ನಮ್ಮ ಕಡೆ, ಶೆಕೆ ಭಾಳ ಐತ್ರಿ. ನಿಮ್ಮ ಕಡೆ ಹ್ಯಾಂಗೆ ಐತೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ friends. Bye, good night, take care.